ಆಂಟಿ ಹೆಂಗೆ ಕಾಣ್ತಾವ್ರೆ? ಹಿಂದೆ ಹೇರ್ ಸ್ಟೈಲ್
ನಾನು ಹೆಂಗೆ ಹೇಳಿದ್ನೋ ಹಂಗೆ ಪರ್ಫೆಕ್ಟ್ ಆಗಿದೆ.
ಬಂದಿದ್ಯಾ? ಓಕೆ ಸರಿ. ತಿರ್ಗಾ ಈ ಕಡೆ.
ಇವಳ್ದು ಒಂದು ಇಟ್ಕೊತೀನಿ ಬಾರಪ್ಪ ಇಲ್ಲಿ.
ಹ್ಞೂ, ಇಟ್ಕೊಳ್ಳಿ ಇಟ್ಕೊಳ್ಳಿ. ಕಣ್ಮುಚ್ಚ, ಕಣ್ಮುಚ್ಚಿ.
ಸ್ವಲ್ಪ ತಕೊಂಡ್
ಚೆನ್ನಾಗಿ ಕಾಣ್ತಾವ್ರಾ?
ಚೂರು ಬಗ್ಸಿಟ್ಕೊ. ಓ, ನನ್ನ ಮಗಳು ಮದ್ವೆಗೆ ಮೊಮ್ಮಕ್ಕಳು ನಾವು ಎಲ್ಲ
Thank you. ಹಾಂ, ಹಿಂದೆ ತಿರುಗಿ, ಹಿಂದೆ. ಹಾಂ, ಹೌದಾ?
ಹುಡ್ಗಿಗಿಂತ ನಾನೇ ಚೆನ್ನಾಗಿ ಕಾಣ್ತೀನಿ ಆಕ್ಚುಲಿ.
ಇದು ನೀವು ಎಷ್ಟನೇ ಸಲ ಮೇಕಪ್ ಮಾಡಿಸ್ಕೊತಿರೋದ್ರಪ್ಪ?
ಇದು ನನಗೆ ಇದು ನಾಲ್ಕನೇ ಸಲ ಮೇಕಪ್ ಮಾಡಿಸ್ಕೊತಾ ಇರೋದು ಅಕ್ಕ.
ಹಾಂ, ರೆಡಿ
ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ ತಮ್ಮಲ್ಲಿ ನೋಡಿ ಆಲ್ರೆಡಿ ಗೊತ್ತಾಗಿರ್ಬೋದು, ವರ್ಕ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಎಷ್ಟು ಕಡೆ ವರ್ಕ್ ಮಾಡಿದ್ದೀವಿ ಒಂದು ದಿನದಲ್ಲಿ ಅಂತ ಇವತ್ತು ನಿಮಗೂ ಕೂಡ ತೋರಿಸ್ತೀನಿ. ಆಲ್ಮೋಸ್ಟ್ ಇನ್ಸ್ಟಾಗ್ರಾಮಲ್ಲಿ ಯಾರೆಲ್ಲ ಆಲ್ರೆಡಿ ನೋಡಿದ್ದೀರಾ ನನಗೆ ಕಮೆಂಟಲ್ಲಿ ತಿಳಿಸಿ. ಫಸ್ಟು ಲೊಕೇಶನ್ ಇದ್ದಿದ್ದು ಬಂದು ನಮ್ಮ ಕುಣಿಗಲ್ ನಿಯರ್ ಒಂದು ನೇಮಿಂಗ್ ಸೆರೆಮನಿ ಮೇಕಪ್ ಇತ್ತು. ಇಲ್ಲಿ ಸಿಸ್ಟರ್ಸ್ ಇಬ್ಬರು ಮೇಕಪ್ ಸಿಂಪಲಾಗಿ ಮೇಕಪ್ ಎಸ್ಟೈಲ್ ಸ್ಯಾರಿನ ಕೇಳಿದರು. ಅವ್ರು ಯಾವ ರೀತಿ ಕೇಳಿದ್ರು ಅದೇ ರೀತಿ ಮಾಡಿಕೊಟ್ವಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಮಗೆ ವರ್ಕ್ ಹೇಗೆ ಸಿಗುತ್ತೆ, ಇಷ್ಟು ಕ್ಲೈಂಟ್ಸ್ಗಳನ್ನ ನಾನು ಯಾವ ರೀತಿ ಮ್ಯಾನೇಜ್ ಮಾಡ್ತೀನಿ ಅಂತ ನಿಮಗೂ ಕೂಡ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ.
ಹಾಂ, ಹಿಂದೆ ತಿರುಗಿ, ಹಿಂದೆ ಕತ್ತೆತ್ತಿ. ಆಂಟಿ ಹೆಂಗೆ ಕಾಣ್ತಾವ್ರೆ?
ಒಂದೇ ದಿನ ನಾಲ್ಕು ಲೊಕೇಶನಲ್ಲಿ ವರ್ಕ್ ಇದ್ದಿದ್ದರಿಂದ ನಾನು ಫಸ್ಟೇ ಇನ್ಫಾರ್ಮ್ ಮಾಡಿದ್ದೆ, ಸ್ವಲ್ಪ ಬೇಗ ಬರ್ತೀನಿ ಮಾಡಿಕೊಟ್ಟು ಹೋಗ್ತೀನಿ ಅಂತ. ಸರಿ ಆಯಿತು ಅಂತ ಅವರು ಕೂಡ ಒಪ್ಕೊಂಡಿದ್ರು. ನಾವು ಅಂದ್ಕೊಂಡಿದ್ದ ಥರನೇ ಅಲ್ಲಿ ವರ್ಕೆಲ್ಲ ಚೆನ್ನಾಗಿ ಮುಗೀತು. ನೆಕ್ಸ್ಟ್ ಲೊಕೇಶನ್ಗೆ ಹೋಗೋದಕ್ಕೆ ಸ್ವಲ್ಪ ಅರ್ಜೆಂಟ್ ಆಯಿತು. ಅಲ್ಲಿಗೆ ನನ್ನ ಇನ್ನೊಬ್ಬರು ಸ್ಟೂಡೆಂಟ್ನ ಬರೋದಕ್ಕೆ ಹೇಳಿದ್ದೆ. ಅಲ್ಲಿ ಅವರು ಕೂಡ ಬಂದರು. ನಾನು ಹೋಗೋ ಅಷ್ಟೊತ್ತಿಗೆ ಕಾವ್ಯ ಅವ್ರಿಗೆ ಇವತ್ತು ಮತ್ತೊಂದು ಕಡೆ ವರ್ಕ್ ಇತ್ತು. ಇಲ್ಲಿ ನಮ್ಮ ವರ್ಕ್ ಈ ಥರ ಬಂದಿತ್ತು. ಹೇರ್ ಸ್ಟೈಲ್, ಮೇಕಪ್, ಸ್ಯಾರಿ ಎಲ್ಲ ಅವ್ರು ಯಾವ ರೀತಿ ಕೇಳಿದ್ರು ಅದೇ ಥರನೇ ಮಾಡಿಕೊಟ್ಟಿದ್ವಿ. ನನಗಂತೂ ತುಂಬಾ ಖುಷಿ ಆಯಿತು. ನಮ್ಮ ಕ್ಲೈಂಟ್ಸ್ಗೆ ನಮ್ಮ ವರ್ಕ್ ಇಷ್ಟ ಆದಾಗ ನಿಜವಾಗ್ಲೂ ನಮಗೂ ಕೂಡ ಖುಷಿ ಆಗುತ್ತೆ. ಹಾಗೆ ಇಲ್ಲೇನೋ ಈಗ ನೀವು ನೋಡ್ತಿದ್ದೀರಾ, ಇವರು ಬಂದು ನನ್ನ ಟೆಂತಲ್ಲಿ ನನ್ನ ಕ್ಲಾಸ್ಮೇಟ್ ಆಗಿದ್ದರು. ಇವರು ನೆಕ್ಸ್ಟ್ ಮತ್ತೊಂದು ಆರ್ಡರ್ ಕೂಡ ಸಿಕ್ಕಿದೆ ಈಗ ಅವ್ರಿಗೆ ನಮ್ಮ ವರ್ಕ್ ಇಷ್ಟ ಆಗಿದ್ದಕ್ಕೆ. ನಂಗೆ ತುಂಬ ದಿನ ಆಗಿತ್ತು ಕಾಂಟ್ಯಾಕ್ಟಲ್ಲಿ ಇರಲಿಲ್ಲ, ಬಟ್ ಇವಾಗ ಸಿಕ್ಕಿದ್ರು. ಅಲ್ಲಿ ಮುಗಿಸ್ಕೊಂಡು ನಾವೀಗ ಸೆಕೆಂಡ್ ಲೊಕೇಶನ್ ಕಡೆ ಹೋಗ್ತಾ ಇದ್ದೀವಿ.
ಯಾವ ಥರ ಬೇಕು ಮೇಕಪ್ಪು? ಈಗ ಹೇಳಿದ್ರಲ್ಲ ಅದೇ ಹೇಳಿ.
ಅಂದರೆ ಲೈಕ್ ನ್ಯಾಚುರಲ್ ಲುಕ್ ಇರಬೇಕು. ಲೈಕ್ ಫೌಂಡೇಶನ್ ಅದೆಲ್ಲ ಜಾಸ್ತಿ ಬೇಡ.
ಹಾಂ,
Normal like no makeup look ಆದರೆ ಓಕೆ.
ನೋ ಮೇಕಪ್ ಲುಕ್ ಬೇಕಾ?
ಹ್ಞೂ,
Hair style ಹಾಂ, ಫೋಟೋ ಕಳಿಸಿದ್ದೀರಲ್ಲ, ಓಕೆ.
hair style. ಹ್ಞೂ
ಇವರು ನನ್ನ ಎಂಗೇಜ್ಮೆಂಟ್ ಬ್ರೈಡು. ಇವರು ಅಷ್ಟೇ ಇಲ್ಲೇ ಕುಣಿಗಲ್ ನಿಯರಲ್ಲಿ ಇವರು ಪ್ಲೇಸ್ ಇದ್ದಿದ್ದು. ಎಂಗೇಜ್ಮೆಂಟಿಗೆ ಮೇಕಪ್ ಹೇರ್ ಸ್ಟೈಲ್ ಸ್ಯಾರಿನ ಕೇಳಿದರು. ಪರ್ಟಿಕ್ಯುಲರ್ ಆಗಿ ಅವ್ರಿಗೆ ಹೇರ್ ಸ್ಟೈಲ್ ಚೆನ್ನಾಗಿ ಬರಬೇಕಿತ್ತು, ಹಾಗೆ ಮೇಕಪ್ ಅಷ್ಟೇ ಸೆಟಲ್ ಆಗಿ ಕೇಳಿದರು. ಹಾಗೆ ಸ್ಯಾರಿ ನಿನ್ನೆ ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ನೆಲ್ಲ, ಪ್ರೀಪ್ಲೀಟ್ ಮಾಡಿದ್ವಿ ಎಂಗೇಜ್ಮೆಂಟು ಅಂತ, ಅದು ಇವ್ರದ್ದೇನೆ. ಅವ್ರು ಕೇಳಿದ ಥರನೇ ಮಾಡಿ ಕೊಟ್ವಿ. ಎಷ್ಟು ಸಖತ್ತಾಗಿ ಕಾಣಿಸ್ತಿದಾರಲ್ವ, ನಮಗಂತೂ ತುಂಬಾ ಇಷ್ಟ ಆಯಿತು.
ತಿರ್ಗಪ್ಪ. ಹ್ಞೂ, ನೋಡ್ಕೊಂಡ್ರ ಮಿರರಲ್ಲಿ ಏನನ್ನಿಸ್ತು?
ಹಾಂ ಹಾಂ, ರಿವ್ಯೂ ವಿಡಿಯೋ ಮಾಡ್ತಿದ್ದೀರಾ?
ಓ, ಸುಮ್ಮನೆ ಏನನ್ನಿಸ್ತು ಹೇಳ್ಬಿಡಿ ಈಗ ಸಾಕು.
ಏನು ಅನ್ಸ್ತು ಅಂದ್ರೆ ಏನು ಹೇಳಿ ಅಕ್ಕ, ನೀವೇ ಹೇಳ್ಬಿಡಿ.
ಇಷ್ಟ ಆಯ್ತಾ?
ಇಷ್ಟ ಆಯ್ತು ನನಗೆ.
ಚೆನ್ನಾಗಿ ಕಾಣ್ತಿದ್ದೀರಾ ನನಗೇನೋ, ನಿಮ್ಗೇನನ್ನಿಸ್ತು?
ಹಾಂ, ಹ್ಞೂ, ನನಗೂ ಇಷ್ಟ ಆಯ್ತು.
ಸಾಕಾ?
ಹಾಂ, ನಾನು ಹೆಂಗೆ ಹೇಳಿದ್ನೋ ಹಂಗೆ ಪರ್ಫೆಕ್ಟ್ ಆಗಿದೆ.
ಬಂದಿದ್ಯಾ? ಓಕೆ, ಸೆಕೆಂಡ್ ಸ್ಯಾರಿ ಚೇಂಜ್ ಮಾಡಿದ್ಮೇಲೆ ನಂಗೆ ಫೋಟೋ ಕಳಿಸಿ.
ಸರಿ ಅಕ್ಕ.
ಈಗ ಹಿಂದೆ ತಿರ್ಗಪ್ಪ ಒಂದ್ಸಲ. ಹ್ಞೂ, ಅದು ಚೆನ್ನಾಗಿ ಕಾಣ್ತದೆ. ಹ್ಞೂ, ಓಕೆ, ಇಲ್ಲಿ ಆ್ಯಕ್ಚುಲಿ ಚೆನ್ನಾಗಿ ಬಂತು. ಹಿಂದೆ ಬ್ಯಾಕ್ಗ್ರೌಂಡ್ ಗ್ರೀನ್ ಇದೆಯಲ್ಲ. ಓಕೆ, ಹೊರಡೋಣ.
ಹಾಂ, ನಾನು ನಿಮ್ಗೆ ಕಾಲ್ ಮಾಡ್ತೀನಿ.
ಸ್ಮೈಲ್ ಮಾಡ್ಬಿಟ್ಟು ಕೆಳಗೆ ಹೋಗಿ. ಯಾಕೆ ಹಂಗೆ ಅಂತವ್ರೆ? ಹೆಂಗೆ ಕಾಣ್ತವ್ರೆ?
ಪಪ್ಪ ಲಿಪ್ಸ್ಟಿಕ್ ಹಾಕಿದ್ರೆ ಮಾತಾಡ್ತಾರೆ.
ಚೆನ್ನಾಗಿ ಕಾಣ್ತಿಲ್ವಾ? ಓಕೆ, ಬಾಯ್.
ಬಾಯ್ ಅಕ್ಕ.
ನಮ್ಮ ಎಂಗೇಜ್ಮೆಂಟ್ ಬ್ರೈಡ್ಗೂ ಕೂಡ ನಮ್ಮ ವರ್ಕು ಇಷ್ಟ ಆಯಿತು. ಅವರು ನೆಕ್ಸ್ಟ್ ಮದುವೆಗೂ ಕೂಡ ಹೇಳ್ತೀನಿ ಅಂತ ಹೇಳಿದ್ದಾರೆ. ನನಗೆ ಹೇಗೆ ಇಷ್ಟೊಂದು ವರ್ಕ್ ಸಿಗುತ್ತೆ ಅಂತ ಎಷ್ಟೊಂದು ಜನ ಕೇಳ್ತಾರೆ. ನಮಗೆ ಒಂದು ಸಲ ಅವ್ರಿಗೆ ನಮ್ಮ ವರ್ಕ್ ಇಷ್ಟ ಆದಮೇಲೆ ಅವರು ಮತ್ತೆ ಏನಾದರೂ ಅವ್ರ ಫ್ಯಾಮಿಲಿಲಿ ಫಂಕ್ಷನ್ ಇದ್ದರೆ ಹೇಳ್ತಾರೆ, ಮತ್ತು ಅವ್ರ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೂ ಕೂಡ ಸಜೆಸ್ಟ್ ಮಾಡ್ತಾರೆ, ಈ ಥರ ಇದ್ದಾರೆ ಮಾಡಿಕೊಡ್ತಾರೆ ಅಂತ. ಹಂಗಾಗಿ ಆದಷ್ಟು ನಮ್ಮ ಬೆಸ್ಟ್ ಎಷ್ಟಾಗುತ್ತೆ ಅಷ್ಟು ಕೊಡೋಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ಅಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ನಮ್ಮ ಕುಣಿಗಲಲ್ಲಿ ಒಂದು ಹಾಫ್ ಸ್ಯಾರಿ ಮೇಕಪ್ ಇತ್ತು. ಇಲ್ಲಿ ಒಂದು ಮೇಯ್ನ್ ಬಂದು ಒಬ್ರಿಗೆ, ಹಾಗೆ ಅವರ ಅಮ್ಮ ಮತ್ತು ತಂಗಿ, ಟೋಟಲ್ ತ್ರೀ ಮೆಂಬರ್ಸ್ಗೆ ಮೇಕಪ್ ಹೇರ್ ಸ್ಟೈಲ್ ಸ್ಯಾರಿನ ಕೇಳಿದರು. ಈಗ ಮಾಡಿಕೊಡ್ತಾ ಇದ್ದೀವಿ. ಇಲ್ಲಿ ನನ್ನ ಜೊತೆ ನನ್ನ ಸ್ಟೂಡೆಂಟ್ ಇನ್ನೊಬ್ಬರು ದಿವ್ಯಾ ಅಂತ ಬಂದಿದ್ದಾರೆ. ಕಾವ್ಯ ಅವ್ರಿಗೂ ಕೂಡ ಇವತ್ತು ವರ್ಕ್ ಇತ್ತು. ಆಲ್ಮೋಸ್ಟ್ ನಮ್ಮ ಸ್ಟೂಡೆಂಟ್ಸ್ ಎಲ್ಲರೂ ಕೂಡ ವರ್ಕ್ ಮಾಡ್ತಾ ಇದ್ದಾರೆ. ಹಂಗಾಗಿ ಈಗ ಸೀಸನ್ನಲ್ಲಿ ಎಲ್ಲರೂ ಕೂಡ ಬ್ಯುಸಿ. ಫೈನಲ್ ಆಗಿ ಔಟ್ಪುಟ್ ಈ ಥರ ಬಂದಿತ್ತು. ಯಾಕೆಂದರೆ ಸ್ವಲ್ಪ ನಾವು ಗಡಿಬಿಡಿಯಲ್ಲಿ ಇದ್ದೆ ಮೇಕಪ್ ಎಲ್ಲ ಮಾಡುವಾಗ ಫುಲ್ಲು ಡೀಟೇಲಾಗೆಲ್ಲ ವೀಡಿಯೋ ಮಾಡೋಕ್ಕೆ ಟೈಮ್ ಇರಲ್ಲ.
ಈ ಕಡೆ ಬಾ.
ಹೆಂಗೆ ಕಾಣ್ತಾವ್ರಂತೆ?
ಸಖತ್ತಾಗಿ ಕಾಣ್ತದೆ.
ಚೆನ್ನಾಗಿ ಕಾಣ್ತಾವ್ರಾ?
ಇನ್ನು ಚೂರು ಬಟ್ಟಿಕ್ಕದ್ರೆ ಇನ್ನೂ ಚೆನ್ನಾಗಿ ಕಾಣ್ತದೆ.
ಬೊಟ್ಟವ್ರು ಸಣ್ಣವ್ರಲ್ವಾ, ಸಾಕು, ತುಂಬ ದೊಡ್ಡದಾದ.
ಹ್ಞೂ.
ಚಿಕನ್ ಬಿಡಿ, ತಿರುಗಿ ಹಿಂದೆ ಹಿಂದೆ ಹಿಂದೆ. ಹಾಂ, ಸಾಕು ಸಾಕು. ಅಷ್ಟೇ ಹೇಳಿ ನಿಮ್ಮ ಮೇಕಪ್.
ವಾ, ಬೇಕಾ?
ಹೇಳ್ಬೇಕು, ಏನು ಅನಿಸ್ತು ಹೇಳಿ. ಮಗಳದ್ದು ಇಷ್ಟ ಆಯ್ತಾ?
ಮಗಳದಂತೂ ತುಂಬಾ ಇಷ್ಟ ಆಯ್ತು ಅಕ್ಕ.
ಹ್ಞೂ, ನಿಮ್ಮದು?
ನಮ್ದು ಇಷ್ಟ ಆಯ್ತು.
ಹ್ಞೂ, ನೀವು ಅನ್ಕೊಂಡಾಗೆ ಬಂದಿದ್ಯಾ?
ಹಾ, ಅನ್ಕೊಂಡಾಗೆ ಬಂದಿದೆ ಅಕ್ಕ.
ಫಸ್ಟ್ ಟೈಮ್ ಮಾಡಿಸಿದ್ದಲ್ವಾ ಮೇಕಪ್?
ಇದೇ ಫಸ್ಟ್ ಟೈಮ್ ನಮ್ದು.
ಇಷ್ಟ ಆಯ್ತಾ?
ಇಷ್ಟ ಆಯ್ತು ಅಕ್ಕ.
ನಮ್ಮ ಈ ಕ್ಲೈಂಟು ಕೂಡ ತುಂಬಾ ಖುಷಿಪಟ್ಟರು, ನಮ್ಮ ವರ್ಕ್ ತುಂಬಾ ಇಷ್ಟ ಆಯಿತು ಅವರು ಕೂಡ. ಹಾಗೆ ಕಾನ್ ಟೈಮಿಗೆ ರೆಡಿ ಮಾಡಿ ಕೊಟ್ವಿ. ಮುಗಿಸಿಕೊಂಡು ನಾನು ಬಂದೆ. ಒಂದು ಟೂ ಅವರ್ಸ್ ಆದಮೇಲೆ ಮತ್ತೆ ಬಂದು ಒಂದು ಲೆಹಂಗಾ ಚೇಂಜ್ ಮಾಡೋದಿದೆ, ಅದಕ್ಕೊಂದು ಹೇರ್ ಸ್ಟೈಲ್ ಮಾಡಿಕೊಡಿ ಅಂತ ಕೇಳಿದರು. ನಾನು ಶಾಪಿಗೆ ಬಂದು ಒಂದು ಫೇಶಿಯಲ್ ಇತ್ತು, ಕ್ಲೈಂಟ್ ಬಂದಿದ್ದರು, ಅವ್ರದ್ದು ಮುಗಿಸ್ಕೊಂಡು ಮತ್ತೆ ಹೋಗಿ ಅವ್ರಿಗೆ ಹೇರ್ ಸ್ಟೈಲ್ನ ಚೇಂಜ್ ಮಾಡಿ ಒಂದು ಸ್ವಲ್ಪ ಟಚಪ್ನ ಮಾಡಿ ಕೊಟ್ಟೆ. ಆವಾಗ ಮತ್ತೆ ಅವ್ರು ಏನು ಹೇಳಿದ್ರು ಅಂತ ಕೂಡ ತೋರಿಸ್ತೀನಿ ನೋಡಿ.
ಬಂದರೆ ಒಂಥರ. ಹಾಂ, ಸಾಕಾ?
ಬನ್ನಿ ಬನ್ನಿ, ಒಂದ್ ಫೋಟೋ ಹೊಡ್ಸ್ಕೊಂಡು.
ಏ ಇಲ್ಲ, ನಮ್ಮೊಂದು ಫಂಕ್ಷನ್ಗೆ ಅಂತ ನಮಗೆ ಗೊತ್ತು ಬಿಡಿ.
ಓ ಇಲ್ಲ, ಇನ್ನೇನು ಮತ್ತೆ ಕೇಳ್ತಾರೆ ಯಾರು ರೆಡಿ ಮಾಡಿರೋದು ಅಂದ್ರೆ ನಾನು ಯಾರನ್ನ ತೋರ್ಸೋಣ. ಆ ಇಲ್ಲ, ನಮ್ಮ ರಿಲೇಷನ್ ಅಲ್ಲಿ ಕೇಳೋರಲ್ಲ, ಸುಮಾರು ಜನ ಕೇಳೋರು, ಅದಕ್ಕೋಸ್ಕರ
ಹೌದಾ? ಹೋಗ್ಬೋದು.
ಕರ್ಕೊಂಬ ಬರ್ಪಲಾಗಿ.
ಹ್ಞೂ ಹ್ಞೂ
ಫಂಕ್ಷನ್ ಚೆನ್ನಾಗಾಯ್ತು, ಮೇಕಪ್ಪು ಚೆನ್ನಾಗಿತ್ತು, ಚೆನ್ನಾಗಿತ್ತು ಅಕ್ಕ.
ಹ್ಞೂ ಹ್ಞೂ ಫಂಕ್ಷನ್ ಆಗಲೇ ಸ್ಟಾರ್ಟಾಗಿ ಫೋರ್ ಅವರ್ಸ್ ಆಯ್ತಲ್ವಾ?
ಜಾಸ್ತಿನೇ ಮೇಕಪ್ ಈಗಲೂ ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಮೇಕಪ್ ಈಗ ಏನು ಅನಿಸ್ತಾ ನಿಮಗೆ? ಚೆನ್ನಾಗಾಯ್ತಲ್ವಾ? ಇಷ್ಟ ಆಯ್ತಾ ನಿಮಗೆ?
ತುಂಬ ಚೆನ್ನಾಗಿದೆ ಮೇಡಮ್.
ಹಾಂ,
ಸ್ವಲ್ಪ ಅರ್ಶಿನ ಕುಂಕುಮ ಎಲ್ಲ ಇಟ್ಟಿದ್ರು, ಅಷ್ಟು ಬಿಟ್ಟರೆ ಮೇಕಪ್ ಸ್ವಲ್ಪನೂ ಹಾಳಾಗಿರಲಿಲ್ಲ. ಅದೇ ಅವ್ರು ಖುಷಿ ಪಡ್ತಿದ್ರು. ಮತ್ತು ಹೇರ್ ಸ್ಟೈಲ್ನ ಈ ಒಂದು ಡ್ರೆಸ್ಸಿಗೆ ಸೂಟ್ ಆಗೋ ಥರ ಚೇಂಜ್ ಮಾಡಿ ಕೊಟ್ಟೆ. ಆದಷ್ಟು ಕಡಿಮೆ ಟೈಮಲ್ಲಿ ಎಷ್ಟಾಗುತ್ತೆ ಅಷ್ಟು ಬೆಸ್ಟಾಗಿ ಮಾಡೋಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ಚೇಂಜ್ ಮಾಡಿಕೊಟ್ಟೆ. ಫೋಟೋಗೆ ಬನ್ನಿ, ಊಟ ಮಾಡ್ಕೊಂಡೋಗಿ ಅಂತ ತುಂಬಾ ಬಲವಂತ ಮಾಡಿದ್ರು. ಬಟ್ ಊಟ ಎಲ್ಲೂ ಮಾಡೋಕ್ಕೆ ಹೋಗಲ್ಲ ಅಷ್ಟಾಗಿ. ಜಸ್ಟ್ ಅವ್ರ ಜೊತೆ ಫೋಟೋ ತೆಗೆಸ್ಕೊಂಡು ಅಲ್ಲಿಂದ ನಾನು ಮತ್ತೆ ಮನೆಗೆ ಬಂದು ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಈಗ ಮಾಗಡಿ ಕಡೆ ಹೊರಟಿದ್ದೀವಿ. ಇಲ್ಲಿ ಒಂದು ತ್ರೀ ಮೆಂಬರ್ಸ್ಗೆ ನಾನ್ ಬ್ರೈಡಲ್ ಮೇಕಪ್ ಬುಕ್ ಆಗಿತ್ತು. ಇವರು ನನ್ನ ರೆಗ್ಯುಲರ್ ಕಸ್ಟಮರು. ಇವತ್ತು ಅವ್ರ ಫ್ಯಾಮಿಲಿಲಿ ಒಂದು ಮದುವೆ ಇದೆ ಅಂದ್ಬಿಟ್ಟು ಮೇಕಪ್ನ ಕೇಳಿದರು ಸಿಂಪಲ್ಲಾಗಿ. ನಾನಿವತ್ತು ಆಗಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ಅವರು ನನ್ನ ರೆಗ್ಯುಲರ್ ಕಸ್ಟಮರ್ಸ್ ಆಗಿರೋದ್ರಿಂದ ಇಲ್ಲ ಬರೋಕ್ಕಾಗಲ್ಲ ಅಂತಲೂ ಕೂಡ ಹೇಳೋಕ್ಕಾಗಲಿಲ್ಲ. ಹಾಗೆ ಸ್ವಲ್ಪ ದೂರ ಇರೋದ್ರಿಂದ ಸ್ಟೂಡೆಂಟ್ಸು ಹೋಗಿ ಬರೋದು ಬರೀ ಅವ್ರಿಗೆ ಹೇಳಿದ್ರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾನಿವತ್ತು ಸರಿ ಆಯಿತು ಮಾಡ್ಕೊಡ್ತೀನಿ, ನಾನೇ ಬರ್ತೀನಿ ಅಂತ ಒಪ್ಕೊಂಡು ನನ್ನ ಜೊತೆ ನನ್ನ ಸ್ಟೂಡೆಂಟ್ ಕಾವ್ಯ ಅವ್ರನ್ನ ಕರ್ಕೊಂಡು ಈಗ ನಾನು ಲೊಕೇಶನ್ ಕಡೆ ಹೊರಟಿದ್ದೀನಿ. ಹೋದ ತಕ್ಷಣ ಅವರು ಕೂಡ ಸಿಕ್ಕಿದ್ರು. ಅವ್ರು ಕೇಳಿದ ಥರನೇ ಅವ್ರಿಗೆ ಸಿಂಪಲಾಗಿ ಮೇಕಪ್ನ ಮಾಡಿಕೊಟ್ವಿ. ಸ್ವಲ್ಪ ಅವ್ರದ್ದು ಸ್ಕಿನ್ ಕಾಂಪ್ಲಿಕೇಶನ್ ಇತ್ತು. ಫೈನಲಾಗಿ ನೋಡ್ಬೋದು ನಿಮಗೆ ಔಟ್ಪುಟ್ ಹೇಗೆ ಬಂದಿದೆ ಅಂತ. ಹಾಗೆ ಇವ್ರು ತುಂಬಾ ಖುಷಿಪಟ್ಟರು ನಮ್ಮ ವರ್ಕ್ ಬಗ್ಗೆ. ಇವರು ಕೂಡ ತೋರಿಸ್ತೀನಿ ನಿಮಗೆ ಅವರು ಏನು ಹೇಳಿದ್ರು ಅಂತ. ನಮಗೆ ಎಲ್ಲೇ ಮೇಕಪ್ಪಿಗೆ ಹೋದರೂ ಟೈಮ್ ಅಂತ ಸಿಗೋದು half an hour one hour ಅಷ್ಟೇ. ಅಷ್ಟರಲ್ಲಿ ನಮ್ಮ ವರ್ಕ್ನ ನಾವು ಮುಗಿಸ್ಬೇಕಾಗುತ್ತೆ. ಆ ಟೈಮಲ್ಲಿ ನಾವು ಎರಡೆರಡು ಥರ ವೀಡಿಯೋಸ್ನ ಮಾಡೋಕ್ಕೂ ಕೂಡ ಕಷ್ಟ ಆಗುತ್ತೆ. ಎಲ್ಲ ಕಡೆನೂ ನಾವು ರಿಂಗ್ ಲೈಟು ಸ್ಟ್ಯಾಂಡು ಕ್ಯಾರಿ ಮಾಡೋಕ್ಕೂ ಆಗಲ್ಲ, ಅವನ್ನೆಲ್ಲ ಫಿಕ್ಸ್ ಮಾಡ್ಕೊಳ್ಳೋಕ್ಕೆ ಸ್ಪೇಸ್ ಕೂಡ ಕರೆಕ್ಟಾಗಿ ಇರಲ್ಲ. ಹಾಗಾಗಿ ಅಲ್ಲಿ ಯಾರಾದರೂ ಎಲ್ಪಿಗಿದ್ರೆ ಅವ್ರ ಹತ್ರ ಒಂದು ಸ್ವಲ್ಪ ಸ್ವಲ್ಪ ವೀಡಿಯೋಸ್ನ ಮಾಡಿಸ್ಕೊಂಡಿರೋದು. ಇದು ನಾನು ಇನ್ಸ್ಟಾಗ್ರಾಮಿಗೆ ಅಂತ ಮಾಡಿಸಿದ್ದೆ, ಅದನ್ನೇ ಈಗ ಯೂಟ್ಯೂಬಲ್ಲಿ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಎರಡೆರಡು ಥರ ವೀಡಿಯೋ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಹಂಗಾಗಿ.
ಸಾಕಾ? ಹಾಂ, ತಿರುಗಿ ಈ ಕಡೆ.
ನನ್ನ ಮಗಳು ಫಂಕ್ಷನಲ್ಲಿ ಹೆವಿ ಆಗ್ಬಿಟ್ಟಿದ್ದು, ಬೆವರೆಲ್ಲ ಬಂದ್ಬಿಟ್ಟು ಬರೀ ಮೇಕಪ್
ಹಾಂ, ಏನನ್ನಿಸ್ತು ಹೇಳಿ?
ಮೇಕಪ್ ಚೆನ್ನಾಗಿದೆ, ನನ್ನ
ಕಾಣ್ತಿತ್ತು.
ಹ್ಞೂ
ಮಗಳದ್ದು ಸೂಪರಾಗಿ ಬಂದಿದೆ. ಅದು ನೋಡಿ ನನಗೆ ಮತ್ತೆ ನಿಮ್ಮ ಹತ್ರನೇ ಮಾಡಿಸ್ಕೋಬೇಕು ಅನಿಸ್ತು, ಅದರಿಂದ ಮಾಡಿಸ್ಕೊಂಡಿದ್ದೀನಿ.
ಹ್ಞೂ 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 ಇದು ಎಷ್ಟನೇ ಸಲ ಮೇಕಪ್ ಮಾಡಿಸ್ಕೊತಿರೋದು ನಮ್ಮ ಹತ್ರ?
ಇದೇ ಫಸ್ಟ್ ಟೈಮ್ ನಾನು ಮೇಕಪ್ ಮಾಡಿಸ್ತಾ ಇರೋದು.
ನೋಡಿದ್ದೆ ಆವಾಗ ನೀವು.
ನನ್ನ ಮಗಳಿಗೆ ನೋಡಿದ್ದು, ನನ್ನ ಮಗಳಿಗೆ ಮಾಡೋದು ನೋಡಿ, ನನ್ನ ತಂಗಿಗೆ ಮಾಡೋದು ನೋಡಿ ನನಗೂ ಇಷ್ಟ ಆಯಿತು, ಅದರಿಂದ ನಾನು ಮಾಡಿಸ್ಕೊಂಡಿದ್ದೀನಿ.
ಮಾ ಇಷ್ಟ ಆಯ್ತಾ ಇವತ್ತು?
ಓ ಸೂಪರ್, ಓ ಚೆನ್ನಾಗಿದೆ, ಇನ್ನೂ ಸಕ್ಕತ್ತಾಗಿ ಬಂದಿದೆ.
ನೀವು ಅಂದ್ಕೊಂಡಂಗೆ ಬಂದಿದ್ಯಾ? ನೆಕ್ಸ್ಟ್ ಫಂಕ್ಷನ್ಗೆ ಹೇಳ್ತೀರಾ?
ಓ ನನ್ನ ಮಗಳು ಮದುವೆಗೆ ಮೊಮ್ಮಕ್ಕಳು ನಾವು ಎಲ್ಲ ಫಿಕ್ಸ್
ಅವಳ ಮದ್ವೆಗೆ, ನಮ್ಮ ನಮ್ಮ ಮಗನ
Thank you.
ಫಿಕ್ಸ್ ಫಿಕ್ಸ್
ಮದ್ವೆಗೆ,
ಹಾ, ನಮ್ಮ ಅಣ್ಣನ್ ಮದ್ವೆ ಐತಲ್ಲ ಇನ್ನೊಂದು.
ನೀವೇನೆ. ಹ್ಞೂ ನನ್ನ ನನ್ನ ತಮ್ಮನ ಮದುವೆ ಮಾಡಬೇಕು ಇನ್ನು.
ನನ್ನ ಮಗನ ಮದ್ವೆ.
ಹೌದಾ? ಹಾಂ,
ಹ್ಞೂ ಎಲ್ಲ ನೀವೇ ಫಿಕ್ಸ್, ನಮ್ಮ ಫ್ಯಾಮಿಲಿ ಫುಲ್ ಫಿಕ್ಸ್ ಬಿಡಿ.
Thank you.
ಬಿಟ್ಟು ಬಂದು ಹೇಳ್ತೀನಿ,
ಹ್ಞೂ, ಹೇಳ್ಬೇಕು. ಓದಕ್ಕೂ.
ಇನ್ನೊಂದ್ಸತಿ ನೋಡ್ಕೊಂಡು ಹೋಗ್ತೀನಿ ಹೆಂಗಿದೆ ಅಂತ.
ಹಾಂ, ಹೆಂಗೆ ಕಾಣ್ತೈತೆ?
ಓ ಸೂಪರ್.
ಮಿ ಮಿರರಲ್ಲಿ ಚೆನ್ನಾಗೈತಾ, ಡೈರೆಕ್ಟಾಗಿ ಚೆನ್ನಾಗೈತಾ?
ಮಿಲ್ಲರಲ್ಲೂ ಕಾಣ್ತಾ ಇದೀನಿ, ಡೈರೆಕ್ಟಾಗೂ.
ಹಾಂ
ನನಗೆ ಕಾಣ್ತ
ಹಾಂ ಡೈರೆಕ್ಟಾಗಿ ನನ್ನ ಮಗಳು ನೋಡ್ತಾರೆ, ನೀವು ನೋಡ್ತಾ ಇದ್ದೀರಾ, ಎರಡು ಚೆನ್ನಾಗಿ
ಹಾಂ, ಹೆಂಗೆ ಕಾಣ್ತವ್ರಮ್ಮ?
ಚೆನ್ನಾಗಿ ಕಾಣ್ತಿದ್ದಾರೆ,
ಕಾಣ್ತಾ ಇದ್ದೀರಾ.
ಚೆನ್ನಾಗ್ ಬಂದಿದೆ ಹೋಗತ್ತ.
ತುಂಬಾ ಚೆನ್ನಾಗಿದೆ.
ಹಾಂ
ಚೆನ್ನಾಗಿಲ್ಲ ಅಂದ್ರೆ ಹಾ, ನೆಕ್ಸ್ಟ್ ಯಾರು?
ಬಾಯ್, ಹೋಗ್ಬಿಟ್ಟು ಬರ್ತೀನಿ.
ಈಗ ಇವ್ರಿಗೆ ಮಾಡ್ಬೇಕಾ ನೋಡ್ಬೇಕಲ್ವಾ?
ಹಾಂ, ಹಿಂದೆ ತಿರುಗಿ, ಹಿಂದೆ ಹಿಂದಕ್ಕೆ.
ನಾವ್ ಮಾಡ್ಕೊಂಡ್ರೆ ನಮ್ಗೆ ಏನು ಪ್ರಯೋಜನ ಬರಲ್ಲ.
ಹ್ಞೂ, ಎತ್ತೆತ್ಬೇಕು.
ಇವ್ರಿಗೆ ಇವಾಗ ಮಾಡ್ಕೊಬೇಕಂತಾರೆ ಅಲ್ವಾ?
ಹಿಂದಕ್ಕೆ ತಿರುಗಿ ಅಂದೆ ನಾನು, ಹಿಂದಕ್ಕೆ ಯಾಕೆ ಬಂದಿದ್ದು?
ಈಗ ನೋಡಿ, ಇವ್ರು ನೋಡೋಣ, ಇವ್ರು ಮಾಡ್ಕೊಂಡಿರೋರು ನೋಡೋಣ ಕಣ್ಣಿಂದ.
ಅವ್ರು ಬಂದೇ ಇಲ್ಲ.
ಏನಂದ್ರು?
ಮಲ್ಲಿಗೆವ್ವ ಸೂಪರ್ ಅಂತೆ.
ಯಾರು ಹೇಳಿದ್ದು?
ನಾನು ಯಾರು?
ರಾಜಮ್ಮ, ಆಮೇಲೆ ವಸಂತಮ್ಮ,
ಏನಂತ?
ಹ್ಞೂ,
ಅದಕ್ಕೆ ಹೇಳ್ತಾ ಇದ್ರು ಸೂಪರ್ ಆಗೈತೆ ಬಿಡು ಅಂತ ಅಂದ್ಬಿಟ್ಟು.
ಖುಷಿ.
ಸಖತ್ತಾಗೈತಲ್ಲ.
ಹ್ಞೂ, ಖುಷಿ ಆಯ್ತಾ?
ಒಂದು ಪೂಜೆನೂ ಮುಗಿಸ್ಬಿಟ್ಟು ಬಂದ್ಬಿಟ್ಟಿದ್ದೀನಿ ನೋಡು ಹೋಗಿದ ತಕ್ಷಣ.
ಓ,
ನಾನೀಗ ಮಲ್ಲಿಗೆ ಹ್ಞೂ ಇದ್ದೀನಿ.
ಮುಡ್ಸ್ಬೇಕಾ? ಏನನ್ನಿಸ್ತು?
ತಲೆನೋವು ಬಂದ್ಬಿಡ್ತು.
ತುಂಬಾ ಚೆನ್ನಾಗಿ ಮಾಡಿದ್ದೀರಾ,
ಇಷ್ಟ ಆಯ್ತಾ?
ಏನು ಹಿಂಗಲ್ಲ.
ಇಷ್ಟ ಆಯ್ತು.
ನೀವು ಎಷ್ಟನೇ ಸಲ ಮೇಕಪ್ ಮಾಡಿಸ್ಕೊಂಡಿರೋದು ನನ್ನ ಹತ್ರ?
ಎರಡನೇ ಸಲ.
ಹ್ಞೂ, ಅವಾಗ ಚೆನ್ನಾಗಿತ್ತಾ, ಈಗ ಚೆನ್ನಾಗಿದೆ?
ಎರಡು ಚೆನ್ನಾಗಿ ಬಂದಿದೆ.
ಅಲ್ಲ ಕಣ, ನಾಮ ಬೆಳೆದಿರೋದು
ಇಷ್ಟ ಆಯ್ತಾ?
ಹ್ಮ್, ಇಷ್ಟ ಆಯ್ತು.
ನಾಮವಾಗಿಲ್ಲ ನೀರಿಗೆ ನಂದು ಐತಿ ಚೆನ್ನಾಗಿ.
ಹಾಂ, ಹಿಂದೆ ತಿರ್ಗಪ್ಪ.
ಇದ್ಬಿಡ್ಲಾ?
ಹಾಂ, ಹಿಂದಕ್ಕಪ್ಪ. ಇಷ್ಟ ಆಯ್ತಾ?
ತುಂಬಾ ಚೆನ್ನಾಗ್ ಅನಿಸ್ತು ಅಕ್ಕ.
ಹ್ಞೂ
ನನ್ನನ್ನು ನೋಡಿ ನನ್ನ ಫ್ರೆಂಡ್ಸು ಕೂಡ ಚೆನ್ನಾಗಿದೆ ಅಂತ ಹೇಳಿದ್ದಾರೆ.
ಹ್ಞೂ ಈಗ ರೀಸೆಂಟಾಗಿ ಒಂದು ಹಾಫ್ ಸ್ಯಾರಿ ಫಂಕ್ಷನ್ ಮಾಡಿದ್ವಲ್ಲ ನಿಮ್ಮ ಫ್ರೆಂಡು, ಏನು ಅನ್ನಿಸ್ತು ನಿಮಗೆ?
ಅದನ್ನು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತು, ತುಂಬಾ ಚೆನ್ನಾಗಿತ್ತು ಎಲ್ಲ.
ಇಷ್ಟ ಆಯ್ತಾ? ಹ್ಞೂ ಹ್ಞೂ
ಅವರು ಎಲ್ಲ ಮಾಡಿಸ್ಕೊಂಡಿದ್ದಾರೆ. ನನ್ನ ಫ್ರೆಂಡ್ಸ್ಗಳು ತುಂಬಾ ಜನ ನಿಮ್ಮ ಹತ್ರ ಕಳಿಸಿದ್ದೀನಿ.
ಹ್ಞೂ ಇವತ್ತು ಯಾರ್ದು ಮೇಕಪ್ ಮಾಡಿರೋದು?
ಇವತ್ತು ನಮ್ಮ ಅಕ್ಕನ ಬಾವನ್ ಮಗಂದು, ನಮ್ಮ ಅಕ್ಕಂಗೆ ನನ್ನ ತಂಗಿಗೆ, ಅವ್ರು ನನ್ನ ಮೇಕಪ್ ನೋಡ್ಬಿಟ್ಟು ನಿಮ್ಮದು ನಿಮ್ಮ ನೀವೇ ಬೇಕು ಅಂತ ಹೇಳಿ ಬುಕ್ ಮಾಡ್ಕೊಂಡಿರೋದು ಅವರು.
ಹ್ಞೂ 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 ನೀವು ನಿಮ್ಮ ನಾಮಕರಣದಲ್ಲಿ ಮಾಡಿಸಿದ್ದಕ್ಕೆ ಈಗ ಮಾಡಿಸ್ತಿದ್ದೀರಲ್ವಾ?
ನೀವೇ ಬೇಕು ನನಗೆ ಅಂತ. ಈಗ ಮಾಡಿಸಿದ್ದೆ. ನಾಮಕರಣಕ್ಕಿಂತ ಮುಂಚೆ ಒಂದ್ಸಲಿ ಮಾಡಿಸಿದ್ದೆ ಫೋಟೋಶೂಟ್ಗೆ.
ನೆಕ್ಸ್ಟ್ ಇನ್ನೊಂದು ಆರ್ಡ್ರ್ ಇದೆ ಅಂತ ಹೇಳಿದ್ರಲ್ಲ, ಯಾವ್ದು ಹೇಳಿ?
ಅದು ನನ್ನ ಬಾವಂದು, ಸ್ವಂತ ನಮ್ಮ ಮನೆಯವರ ಅಣ್ಣಂದು.
ಹ್ಞೂ ಹ್ಞೂ
ಅವ್ರಿಗೂ ಕೂಡ ನಿಮ್ಮನ್ನೇ ರೆಫರ್ ಮಾಡ್ತೀನಿ, ಹುಡುಗಿಗೂ ಕೂಡ.
ಓಕೆ. ಹ್ಞೂ, thank you.
ಹ್ಞೂ, ತುಂಬ ಚೆನ್ನಾಗಿದೆ ಅಕ್ಕ.
ಇಷ್ಟ ಆಯಿತಾ?
ಹ್ಞೂ, ತುಂಬ ಇಷ್ಟ ಆಯಿತು.
Okay, thank you.
ಹ್ಞೂ, ಓಕೆ, thank you ಅಕ್ಕ.
ನೋಡಿದ್ರಿ ಅಲ್ಲ ನನ್ನ ಕ್ಲೈಂಟ್ಸ್ ರಿವ್ಯೂ ಹೇಗಿತ್ತು ಅಂತ. ನಿಜ ತುಂಬಾ ಖುಷಿಪಟ್ಟರು. ಹಾಗೆ ನಮಗೂ ಕೂಡ ನಮ್ಮ ವರ್ಕು ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ತು. ಏನಾದರೂ ಕರೆಕ್ಷನ್ಸ್ ಇದ್ದರೆ ಆ ಸ್ಪಾಟಲ್ಲೇ ಮಾಡಿ ಕೊಡ್ತೀನಿ ಆದಷ್ಟು ನಾನು. ಇಲ್ಲ ನಾವು ಹಿಂಗೆ ಮಾಡೋದು, ಹೋಗಿ ನಮಗೆ ಟೈಮ್ ಆಯಿತು, ಹಂಗಾಯ್ತು ಹಿಂಗಾಯ್ತು ಅಂತ ನಾನು ಯಾವುದೇ ರೀತಿ ರೀಸನ್ ಹೇಳಲ್ಲ. ನನಗೆ ಎಷ್ಟೇ ಟಯರ್ಡ್ ಆಗಿದ್ರು, ಎಷ್ಟೇ ಸುಸ್ತಾಗಿದ್ರು ನಮ್ಮ ವರ್ಕ್ ಎಷ್ಟು ಬೆಸ್ಟಾಗಿ ಕೊಡೋಕ್ಕೆ ಆಗುತ್ತೆ ಅಷ್ಟು ಬೆಸ್ಟಾಗಿ ನಾನು ಕೊಡೋಕ್ಕೆ ಟ್ರೈ ಮಾಡ್ತೀನಿ. ನನಗಾಗಿ ಔಟ್ಪುಟ್ ಕೂಡ ಚೆನ್ನಾಗಿ ಬರುತ್ತೆ, ಅವ್ರಿಗೂ ಕೂಡ ಇಷ್ಟ ಆಗುತ್ತೆ. ಮೇಯ್ನಾಗಿ ಬಂದು ನಮ್ಮ ಪ್ರೊಫೆಷನ್ನಲ್ಲಿ ನಾವು ಪೇಷನ್ಸಿಂದ ವರ್ಕ್ನ ಮಾಡಬೇಕು. ತ ಡಿಫ್ರೆಂಟ್ ಡಿಫ್ರೆಂಟಾಗಿ ಕ್ಲೈಂಟ್ಸ್ಗಳು ಸಿಗ್ತಾರೆ, ಎಲ್ಲರನ್ನೂ ಹ್ಯಾಂಡ್ಲ್ ಮಾಡೋದು ಕೂಡ ಗೊತ್ತಿರಬೇಕು. ವರ್ಕೆಲ್ಲ ಮುಗಿಸ್ಕೊಂಡು ನಾವು ರಿಟರ್ನ್ ಕುಣಿಗಲ್ಗೆ ಬಂದು ಮತ್ತೆ ಬೆಳಗ್ಗೆ ಎದ್ದು ಹೋದ್ವಿ ಅಲ್ಲಿ. ಯಾಕಂದರೆ ಸ್ಟೇ ಆಗೋದೆಲ್ಲ ಅಷ್ಟೊಂದು ಯಾಕೋ ಕಂಫರ್ಟ್ ಅನ್ನಿಸ್ಲಿಲ್ಲ ನನಗೆ. ಸೊ ಎಷ್ಟೊತ್ತಾದರೂ ಪರವಾಗಿಲ್ಲ, ಮನೆಗೆ ಬಂದು ಸ್ವಲ್ಪ ಟೈಮ್ ಆದರೂ ನಿದ್ದೆ ಮಾಡಿದ್ರೆ ನಮಗೆ ನಮ್ಮ ಮನೆಯೇ ಒಂದು ಸೇಫ್ಟಿ ಕಂಫರ್ಟ್ ಅಂತ ನನಗೆ ಫೀಲ್ ಆಗುತ್ತೆ. ಹಂಗಾಗಿ ಎಷ್ಟೊತ್ತಾದರೂ ಪರವಾಗಿಲ್ಲ, ಬೆಳಗ್ಗೆ ಬೇಗ ಎದ್ದು ಹೋದ್ರೂ ಪರವಾಗಿಲ್ಲ ಅಂದ್ಬಿಟ್ಟು ನೈಟು ರಿಟರ್ನ್ ಬಂದು ಮತ್ತೆ ಬೆಳಗ್ಗೆ ಬೇಗ ಎದ್ದು ಹೋದ್ವಿ. ಹೋದ ತಕ್ಷಣ ಮತ್ತೆ ಸೇಮ್ ನೈಟ್ ಥರನೇ ಮೇಕಪ್, ಹೇರ್ ಸ್ಟೈಲ್, ಸ್ಯಾರಿ ಎಲ್ಲ ಇತ್ತು. ಅದನ್ನು ಈಗ ನಾವು ಮಾಡಿ ಕೊಡ್ತಾ ಇದ್ದೀವಿ. ನನಗೆ ನಿನ್ನೆ ಫುಲ್ಲು ಓಡಾಡಿದ್ದು ಸ್ವಲ್ಪ ಟಯರ್ಡ್ ಆದಂಗೆ ಫೀಲ್ ಆಗ್ತಿತ್ತು. ಬಟ್ ನಾವು ಅದನ್ನೆಲ್ಲ ನಮ್ಮ ಕ್ಲೈಂಟ್ಸ್ ಮುಂದೆ ತೋರಿಸ್ಕೊಳಕ್ಕಾಗಲ್ಲ. ನಮ್ಮ ವರ್ಕನ್ನು ನಾವು ಕರೆಕ್ಟಾಗಿ ಮಾಡಲೇಬೇಕಾಗುತ್ತೆ. ಯಾಕಂದರೆ ವರ್ಕ್ ಮುಗಿಸಿದ ಮೇಲೆ ಫುಲ್ಲು ದಿನ ಇರುತ್ತೆ, ಆರಾಮಾಗಿ ರೆಸ್ಟ್ ಮಾಡ್ಬೋದು. ಬಟ್ ನನಗೀಗ ನಾವು ಕ್ಲಾಸಸ್ ಕೂಡ ಮಾಡ್ತಿರೋದ್ರಿಂದ ಶಾಪಲ್ಲಿ ಕೂಡ ಕಸ್ಟಮರ್ಸ್ ಇರ್ತಾರೆ, ಮೇಂಟೈನ್ ಮಾಡಬೇಕು. ಹಂಗಾಗಿ ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ಟೈಮ್ ಸಾಕಾಗ್ತಿಲ್ಲ. ಬಟ್ ಓಕೆ, ಏನು ಮಾಡೋಕ್ಕಾಗಲ್ಲ. ಕೆಲಸ ಸಿಗಬೇಕಾದ್ರೆ ನಾವು ಮಾಯೇ ಇಲ್ಲ ಮಾಡಲ್ಲ, ನಮ್ಮ ಕೈಲಿ ಆಗಲ್ಲ ಅಂತಲೂ ಕೂಡ ನಾವು ಹೇಳೋಕ್ಕಾಗಲ್ಲ ಅಲ್ವಾ. ಹಂಗಾಗಿ ಆದಷ್ಟು ಟ್ರೈ ಮಾಡ್ತೀನಿ. ಹಾಗೆ ನನ್ನ ಸ್ಟೂಡೆಂಟ್ಸ್ ನನ್ನ ಜೊತೆಯಲ್ಲಿರೋದ್ರಿಂದ ಒಂದು ನನಗೆ ಬ್ಯಾಕ್ ಸಪೋರ್ಟ್ ಅಂತಲೇ ಹೇಳ್ಬೋದು. ಅವರು ನನ್ನ ಜೊತೆಲಿ ಇರೋದ್ರಿಂದನೇ ನಾನು ಇಷ್ಟು ವರ್ಕ್ಗಳನ್ನ ಒಪ್ಕೊಳ್ಳೋಕ್ಕೂ ಆಗ್ತಾ ಇರೋದು, ಮಾಡೋಕ್ಕೂ ಕೂಡ ಆಗ್ತಾ ಇರೋದು. ಒಬ್ಬಳೇ ಮಾಡ್ತೀನಿ ಅಂದಿದ್ರೆ ಮ್ಯಾಕ್ಸಿಮಮ್ ಆಗಿ ದಿನಕ್ಕೆ ಎರಡು ಮೂರು ಎರಡು ಮಾಡ್ಬೋದು ಒಂದು ಟೈಮಿಗೆ. ಅದ್ರ ಮೇಲೆ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ನನ್ನ ಸ್ಟೂಡೆಂಟ್ಸು ನನಗೆ ನಿಜವಾಗ್ಲೂ ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ನನ್ನ ವರ್ಕು ಇಷ್ಟು ಚೆನ್ನಾಗಿ ಬರೋಕ್ಕೆ ಒಂದು ಸಾಧ್ಯ ಆಯಿತು ಅಂತಲೂ ಕೂಡ ಹೇಳ್ಬೋದು. ಮಾರ್ನಿಂಗು ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು ಟ್ರೆಡಿಷ್ನಲ್ ಆಗಿ. ಬನ್ನಿ ಈಗ ಅವ್ರಿಗೆ ಮತ್ತೆ ನಮ್ಮ ವರ್ಕ್ ಏನು ಅನ್ನಿಸ್ತು ಅಂತ ಕೇಳೋಣ. ಈ ಥರ ರಿವ್ಯೂ ವಿಡಿಯೋ ನಾನು ಇದೇನು ಫಸ್ಟ್ ಟೈಮ್ ಮಾಡಿರೋದಲ್ಲ, ಬಟ್ ಇವತ್ತು ಎಲ್ಲರನ್ನೂ ಕೂಡ ಕೇಳಬೇಕು ಅಂತ ಅನ್ನಿಸ್ತು, ಹಾಗಾಗಿ ಕೇಳ್ತಾ ಇದ್ದೀನಿ. ಯಾಕಂದರೆ ಇರಲಿ, ಬೇರೆಯವ್ರಿಗೂ ಕೂಡ ಗೊತ್ತಾಗುತ್ತಲ್ವಾ ಹೇಗನ್ಸುತ್ತೆ ಅಂತ. ಜಸ್ಟ್ ಫೋಟೋ ಹಾಕಿದ್ರೆ ಅಲ್ಲಿ ಏನೂ ಗೊತ್ತಾಗಲ್ಲ, ಹೋದ್ವಿ ವರ್ಕ್ ಮಾಡಿದ್ವಿ ಬಂದ್ವಿ ಅಂತ ಅಷ್ಟೇ. ಬಟ್ ನಮ್ಮ ಕ್ಲೈಂಟ್ಗಳು ಜೆನ್ಯೂನ್ ಆಗಿ ಏನು ರಿವ್ಯೂನ ಕೊಡ್ತಾರೆ ಅದು ನಮಗೆ ತುಂಬಾ ಒಂದು ಒಂದು ಇಂಪಾರ್ಟೆಂಟ್ ಆಗುತ್ತೆ ಅಂತಲೂ ಕೂಡ ಹೇಳ್ಬೋದು.
ಏನನ್ಸ್ತು ಹೇಳಿ?
ತುಂಬಾ ಚೆನ್ನಾಗ್ ಅನಿಸ್ತು ಅಕ್ಕ,
ಏನನ್ಸ್ತು ಮೇಕಪ್ ಇವತ್ತು?
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಇಷ್ಟ ಆಯ್ತಾ?
ಹಾ, ಡಿಫ್ರೆಂಟ್ ಆಗಿ ಮಾಡಿದೀರಾ ಇವತ್ತು ನನ್ನ
ಹ್ಮ್, ಇಷ್ಟ ಆಯ್ತು.
ಹ್ಞೂ, ನೈಟ್ ಇಷ್ಟ ಆಯ್ತಾ, ಈಗ ಇಷ್ಟ ಆಯ್ತಾ?
ತಂಗಿಗೆ. ಎರಡೂ ಇಷ್ಟ ಆಯ್ತು.
ಎರಡೂ ಇಷ್ಟ ಆಯ್ತು.
ಏನಂದ್ರು ರಾತ್ರಿ?
ರಾತ್ರಿ ಎಲ್ಲ ಯಾರು ಮಾಡಿದ್ದು ಅಂತ ಕೇಳ್ತಿದ್ರು.
ಹಾಂ, ಹೌದಾ?
ಹುಡ್ಗಿಗಿಂತ ನಾನೇ ಚೆನ್ನಾಗಿ ಕಾಣ್ತಿದ್ದೆ.
ಇದು ನೀವು ಎಷ್ಟನೇ ಸಲ ಮೇಕಪ್ ಮಾಡಿಸ್ಕೊತಿರೋದ್ರಪ್ಪ?
ಇದು ನನಗೆ ಇದು ನಾಲ್ಕನೇ ಸಲ ಮೇಕಪ್ ಮಾಡಿಸ್ಕೊತಾ ಇರೋದು ಅಕ್ಕ.
ಹಾಂ
ಆದ್ರಿಂದ ತುಂಬಾ ಚೆನ್ನಾಗ್ ಅನಿಸ್ತು, ತುಂಬಾ ಡಿಫ್ರೆಂಟ್ ಆಗಿ ಮಾಡಿದೀರಾ ಅನ್ಕೊಂಡಿದ್ದಕ್ಕಿಂತ.
ಹಾಂ, ಏನೇನು ಫಂಕ್ಷನ್ ಈಗ ಮಾಡಿಸ್ಕೊಂಡಿದ್ರಿ?
ಆ, ಒಂದು ನನ್ನ ಫೋಟೋ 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 ಇದಕ್ಕೆ ಮಾಡಿಸಿದ್ದೆ, ಫೋಟೋಶೂಟಿಗೆ ಒಂದು ಮಾಡಿಸಿದ್ದೆ, ಒಂದು ನನ್ನ ಮಗಳು ನಾಮಕರಣಕ್ಕೆ ಒಂದ್ಸಲಿ ಮಾಡಿಸಿದ್ದೆ, ಇವಾಗ ಮದ್ವೆಗೆ ಎರಡು ಸಲ ಮಾಡಿಸಿದ್ದೀನಿ.
ಹಾಂ ಹ್ಞೂ ಪಕ್ಕ ನಿಂತ್ಕೊ. ಹಾಂ, ನೆಕ್ಸ್ಟು ಇನ್ನೊಂದು ಫಂಕ್ಷನ್ ಇದೆ ಅಂದ್ರಿ ಅಲ್ವಾ?
ಚೆನ್ನಾಗಿ ಬಂದಿದೆ ಅಕ್ಕ ತುಂಬ. ಹಾ, ನನ್ನ ಭಾವಂದು ಮದ್ವೆ ಇದೆ, ಅವ್ರಿಗೂ ಕೂಡ ಹುಡುಗಿಗೂ ಕೂಡ ನೀವೇ ಬೇಕಂತೆ, ನಿಮ್ಮನ್ನೇ ಕರ್ಸಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೂ ರೆಫರ್ ಮಾಡಿದ್ದೀನಿ, ಆವಾಗಲೂ ನೀವೇ ಬಂದು ಮಾಡ್ಕೊಡಿ.
ಓಕೆ. ಹಾಂ, ನಿಮ್ಮ ಮದುವೆಗೆ ಇವರು
ಆ ಅವ್ರ ಮದ್ವೆಗೂ ಕೂಡ ನಿಮ್ಮನ್ನೇ ರೆಫರ್ ಮಾಡ್ತೀನಿ. ನೀನ್ ಹೇಳು.
ಏನು ಹೇಳಿ, ಇಷ್ಟ ಆಯ್ತಾ?
ಹ್ಮ್ ಹಾ, ತುಂಬಾ ಇಷ್ಟ ಆಯ್ತು.
ಹೇಳ್ತೀರಾ ಹೇಳ್ತೀರಾ ಮತ್ತೆ ನಮಗೆ?
ಹ್ಮ್, ಹೇಳ್ತೀವಿ, ನಿಮ್ನೆ ಕರಿತೀವಿ ಯಾವಾಗ್ಲೂ.
ಶರತ್ತಲ್ಲ.
Okay, thank you.
okay, bye, Tata.
Hmm, Sharath ಬಂತು.
ಹೇಳಿ, ಏನನ್ನಿಸ್ತು ಈಗ?
ಚೆನ್ನಾಗಿ ಬಂತ. ಚೆನ್ನಾಗಿದೆ. ರಾತ್ರಿನೂ ಚೆನ್ನಾಗಿತ್ತು, ಈಗಲೂ ಚೆನ್ನಾಗಿದೆ.
ಹ್ಞೂ, ಇಷ್ಟ ಆಯಿತಾ?
ನನ್ನ ಮಗಳದು ತುಂಬ ಚೆನ್ನಾಗಿದೆ.
ಹ್ಞೂ
ಮತ್ತು ಎಲ್ಲೇ ಫಂಕ್ಷನ್ ಆದರೂ ನಿಮ್ಮನ್ನೇ ಕರಿಬೇಕು ಅಂತ ಅಂದ್ಕೊಂಡಿದ್ದೀನಿ, ಕರಿತೀನಿ ಕೂಡ.
ಹಾಂ ಹಾಂ ಹಾಂ, Thank you.
ನೀವು ಚೆನ್ನಾಗಿದ್ದೀರಾ.
ಹಾಂ,
ಹ್ಞೂ.
ನೈಟ್ ಏನಂದರು ನಿಮ್ಮ ಮನೆಯವ್ರು?
ನೈಟ್ ಎಲ್ಲರೂ ಸೂಪರ್ ಅಂತ ಅಂದರು.
ಏನಂದರು?
ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಆಗ್ಬಿಟ್ಟೈತೆ.
ಹೌದಾ?
ಹ್ಞೂ ಹ್ಞೂ
ಓಕೆ, ಚೆನ್ನಾಗಿ ಕಾಣ್ತಿದ್ದೀರಾ ಇಬ್ಬರು.
ಹಾಂ.
Thank you.
ಆಯ್ತು.
ನಿನ್ನೆಯಿಂದ ಆಗಿದ್ದ ಟಯರ್ಡೆಲ್ಲ ಕೂಡ ಮರ್ತೋಯ್ತು. ನಮ್ಮ ಕ್ಲೈಂಟ್ ಮುಖದಲ್ಲಿ ನಗುನ ನೋಡಿ ಸಖತ್ ಇಷ್ಟ ಆಯಿತು ನನಗೂ ಕೂಡ ಇವ್ರ ಜೊತೆ ವರ್ಕ್ ಮಾಡಿದ್ದು. ಇದಾಗಿತ್ತು ಇವತ್ತಿನ ಒಂದು ಚಿಕ್ಕ ವಿಡಿಯೋ, ಒಂದು ಮೆಮೊರಿಯಾಗಿ ಇರಲಿ ನನಗೆ ಯೂಟ್ಯೂಬಲ್ಲಿ ಅಂತ ಈ ವಿಡಿಯೋನ ನಾನು ಶೇರ್ ಮಾಡಿದೆ. ಏನನ್ನಿಸ್ತು ನಿಮಗೆ ನೋಡಿ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ನಿಮ್ಮ ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸಿದ್ರೆ ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ. ನಾನು ಕಾಯ್ತಾ ಇರ್ತೀನಿ ಯಾ ಕಮೆಂಟ್ ಯಾರು ಮಾಡ್ತಾರೆ, ಏನು ಬರುತ್ತೆ ಅಂತ. ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಹಾಗೆ ಯಾವುದಾದ್ರೂ ನಿಮ್ಮ ಸ್ಪೆಷಲ್ ಒಕೇಶನ್ಸ್ಗೆ ಏನಾದರೂ ಮೇಕಪ್, ಹೇರ್ ಸ್ಟೈಲ್, ಸ್ಯಾರಿ ಎಲ್ಲ ಬೇಕಂತ ಇದ್ದರೆ ನೀವು ಕೂಡ ಮಾಡಿಸ್ಕೋಬೋದು. ನನ್ನ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ನಾನು ಕೆಳಗಡೆ ಕೊಟ್ಟಿರ್ತೀನಿ, ಬೇಕಂದರೆ ನೀವು ಕೂಡ ಕಾಂಟ್ಯಾಕ್ಟ್ನ ಮಾಡ್ಬೋದು. ಆ ಹೇಗೋ ಮಾಗಡಿಗೆ ಬಂದಿದ್ವಲ್ಲ, ಇಲ್ಲಿ ಹರಳೆಣ್ಣೆ ಮತ್ತು ಸೀಗೆಕಾಯಿ ಪುಡಿ ಎಲ್ಲ ತುಂಬಾ ಫೇಮಸ್ಸು, ಒರಿಜಿನಲ್ ಹರಳೆಣ್ಣೆ ಸಿಗುತ್ತೆ ಅಂದ್ಬಿಟ್ಟು ನಾವು ತಗೊತಿದ್ವಿ ಈ ಸೈಡ್ ಬಂದಾಗೆಲ್ಲ. ಹಾಗೆ ಇವತ್ತು ಕೂಡ ತಗೊಂಡು ಹೋಗ್ತಾ ಇದ್ದೀವಿ. ಎಷ್ಟು ಸಖತ್ತಾಗಿರುತ್ತೆ ಅಂದರೆ ತುಂಬಾ ಕಡಿಮೆ ಆಗ್ಬಿಟ್ಟಿದೆ ಈಗ. ಆ ಶಾಪಲ್ಲೆಲ್ಲ ಈ ಥರ ಸಿಗಲ್ಲ. ಯಾರಾದರೂ ಬರ್ತೀರಾ ಅಂದರೆ ಮಾಗಡಿ ಸೈಡಲ್ಲಿ ತುಂಬ ಶಾಪ್ಗಳಿದೆ, ಈ ಥರ ತೊಗೊಂಡು ನೀವು ಹೋಗ್ಬೋದು.
ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಎಲ್ಲರಿಗೂ thank you so much. ಇದಾಗಿತ್ತು ಇವತ್ತಿನ ವಿಡಿಯೋ. ನಾನು ಮತ್ತೊಂದು ಒಳ್ಳೆಯ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.